A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ತಾವು ನೋಡ್ತಾ ಇದ್ರಿ A9 news, Amin Sheikh ಜೊತೆ. ಇವತ್ತ ಬಿಜಾಪುರದಲ್ಲಿ 2 ತಿಂಗಳಿಂದ ಕಂಟಿನ್ಯೂ ಬಿಸಿಲಿತ್ತು. ಬಟ್ ಇವತ್ತು ಬಿಸಿಲು ಹೋಗಿ ಇವತ್ತು ಕೆಟ್ಟ ಮಳೆ ಆಗ್ತಿದೆ, ತುಂಬಾ ಚೆನ್ನಾಗಿ ಆಗ್ತಿದೆ. ತಾವು ನಮ್ಮ ಜೊತೆ ಬನ್ನಿ. ಜೈ ಜವಾನ್ ಜೈ ಕಿಸಾನ್ ಮೋತಿರಾಮ್ ಚೌಹಾಣ್ ಇದ್ದಾರ, ಮಾತಾಡಿಸಿ ನೋಡೋಣ.
ನಾನು ಮೋತಿರಾಮ್ ಚೌಹಾಣ್, ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ರಾಜ್ಯಾಧ್ಯಕ್ಷ. ಇವತ್ತೆಲ್ಲಾ ರೈತರಿಗೆ ಅನುಕೂಲ ಆಗ್ಬೇಕಂತ ಕೇಸಿ ಭಗವಂತ ಎಲ್ಲಾರಿಗೂ ತ್ರಾಸ್ ನೋಡ್ಕೇಸಿ ಮಳಿ ಆಗ್ತಾ ಇದ. ದೇವರಿಗೆ ಎಲ್ಲಾ ರೈತರದಿಂದ ರೈತರ ಕಷ್ಟ ನೋಡ್ಕೇಸಿ ನೋಡಿ ಸಿಡಲ್ ಬರಿತಾ ಇದ ಏನ ಅದ್ರ ಸಂಬಂಧ ಎಲ್ಲಾ ರೈತರ ಮಳಿ ಗಾಳಿ ಎಲ್ಲಿ ಎಲ್ಲಿ ಆಗ್ತಾ ಇದಾವ. ದಯವಿಟ್ಟು ಅವ್ರು ಸ್ವಲ್ಪ ಯಾವ ಗುಡಿಸಲ ಒಳಗಾಗ್ಲಿ ಇದ್ರ ಒಳಗಾಗ್ಲಿ ರೈತರು ಎಲ್ಲಾರು ಆರೋಗ್ಯ ಕಾಪಾಡ್ಬೇಕು. ಭಗವಂತ ಎಲ್ಲರಿಗೂ ಆರೋಗ್ಯ ಚೆನ್ನಾಗಿ ಕೊಡ್ಬೇಕು. ಮತ್ ಈ ದ್ರಾಕ್ಷಿಗಳಿಗೆ ಏನ್ ಬಿಸಿಲ್ದಿಂದ ಹೊರತಾ ಬಿದ್ದಾವ, ಅದರದಿಂದ ಈ ಮಳಿದಿಂದ ಎಲ್ಲ ದ್ರಾಕ್ಷಿ ಕಡ್ಡಿಗಳು ರೆಡಿ ಹಾಕೇಸಿ ಸಪ್ಪೆನ್ಗಳು ರೆಡಿ ಆದ್ರೆ ಇನ್ನ ರೈತರಿಗೆ ಸ್ವಲ್ಪ ಹೆಚ್ಚಿನ. ಈಗೇನ್ ಯಾವ ಬೆಳೆ ಇಲ್ಲ ನಮ್ ಬಿಜಾಪುರ ಜಿಲ್ಲೆ ಒಳಗೆ. ಈಗ ಬೆಳೆ ಇರುವುದು ದ್ರಾಕ್ಷಿನೇ ಒಂದೇ, ದ್ರಾಕ್ಷಿ ಮತ್ ಕಬ್ಬ. ಕಬ್ಬೇನು ಒಂದ್ 10% ಐತಿ ನಮ್ ಬಿಜಾಪುರ ಜಿಲ್ಲೆ. ಇರುವುದು ದ್ರಾಕ್ಷಿ ಬೆಳೆನೆ. ಆ ದ್ರಾಕ್ಷಿ ಬೆಳೆದಿಂದ ಈ ಮಳೆ ಆಗ್ಲಿಕ್ಕಂದ್ರ ದ್ರಾಕ್ಷಿ ಬೆಳೆದವ್ರು ಈ ಪರಿಸ್ಥಿತಿ ಇತ್ತಂದ್ರೆ ಒಂದೊಂದ್ ಹೊಲದವ್ರು ಹೊಲ ಮಾರುದು ಪಾಳಿ ಬಂದಿದೆ. ಈಗ ಕೆಲವೊಂದ್ ಜನ ಚಟ್ನಿ ಸುಧಾ ಹೊಡೆದಿಲ್ಲ.
ಇವತ್ತು ಹೆಂಗ ಅನಿಸ್ತದೆ ಬಿಜಾಪುರ?
ಇವತ್ ಕೋಲ್ಡ್ ವಾತಾವರಣ ಅನಸ್ತಾವ, ಚೆನ್ನಾಗ್ ಅನಸ್ತಾ ಇದಾವ. ಅದು ಭಗವಂತ ಇನ್ನ ಹೆಚ್ಚಿನ ಸ್ವಲ್ಪ ಮಳಿ ಬೀಳ್ಬೇಕು. ಮಳಿ ಬಿದ್ಗೆ ಎಲ್ಲಾ ರೈತರಿಗೆ ಅನುಕೂಲ ಆಗ್ಬೇಕಂತ ನಾ ದೇವ್ರ ಹತ್ರ ಬಿಡ್ಬೇಕು. ಇವತ್ ಈ ರೀತಿ ಮಳಿ ಆದ್ರೆ ಎಲ್ಲಾ ರೈತರಿಗೆ ಸ್ವಲ್ಪ ಅನುಕೂಲ ಆಗ್ಬೇಕು. ಕೆಲಸ ಕಾರ್ಯ ಮಾಡ್ಲಾಕ ತೊಗರಿ ಕಟ್ಗಿ ಬಿಟ್ಗಿ ಆರಸ್ಕೊತಾರೆ. ಅವು ಹೆಂಟಿಗಳ ಗಳೆ ಹೊಡೆದಿದ್ ಹೆಂಟಿ ಇರ್ತಾವ, ಅವೆಲ್ಲ ಕರಗ್ತಾವ. ರೈತರಿಗೆಲ್ಲ ಕೆಲಸ ಮಾಡ್ಲಾಕ ಅನುಕೂಲ ಆಗ್ತಾವ. ಅದಕ್ಕೆ ನನ್ನ ಹೆಸರು ಜಯ ಜವಾನ್ ಜಯ ಕಿಸಾನ್ ಸಂಘಟನೆ ರಾಜ್ಯಾಧ್ಯಕ್ಷ ಮೋತಿರಾಮ್ ಚೌಹಾಣ್.